ಜ್ಯೋತಿ, ಈಗ ಆಫೀಸಲ್ಲಿ ಟೈಮ್ ಆಯಿತು. ನಾಳೆ ಇದೇ ಟೈಮ್ಗೆ ಇಲ್ಲ ಈ ಪಾರ್ಕಲ್ಲೇ ಸಿಗೋಣ ಕಣೆ. ನಾನಿನ್ನು ಬರ್ತೀನಿ.
Okay, bye Kiran.
Bye Jyothi, Bye.
Bye.
Jyothi, ನಾವು ತಿಂದಿ ಬಿಸಾಡುವ ಆ ದರಿದ್ರ ಕಿರಣನೊಂದಿಗೆ ನಿನ್ನ ಪ್ರೀತಿ ಪ್ರೇಮದ ಸರಸ ಸಲ್ಲಪವೇ?
Vaibhav, ಇದು ನನ್ನ ಸ್ವಂತ ವಿಷಯ. ಇಷ್ಟಕ್ಕೂ ನನ್ನ ಪರ್ಸನಲ್ ವಿಷಯಕ್ಕೆ ತಲೆ ಹಾಕಬೇಡ, ತಲೆ ಕೆಡಿಸ್ಕೊಂಡ್ಲೂ ಬೇಡ.
ಜ್ಯೋತಿ, ನಿನ್ನ ವಿಷಯದಲ್ಲಿ ತಲೆ ಹಾಕ್ಬೇಕಾದ್ದು ತುಂಬಾ ಅವಶ್ಯಕ. ಯಾಕಂದ್ರೆ ಮುಂದೆ ನಿನ್ನ ಜೀವನ ಸಂಗಾತಿಯಾಗೋನು ಏ ವೈಭವ.
ಏನು, ನೀನು ನನ್ನ ಜೀವನ ಸಂಗಾತಿನ? ಎಲ್ಲೋ ನಿನಗ್ ಭ್ರಮೆ ಇರಬೇಕು. ಈ ಹುಚ್ಚು ಕಲ್ಪನೆ ಬಿಟ್ಟು ನನ್ನ ವ್ಯಾಮೋಹನ ಬಿಟ್ಟು ಮುಂದಕ್ಕೆ ಹೋಗು.
ಜ್ಯೋತಿ, ನನ್ನ ಪ್ರಶ್ನೆಗೆ ಉತ್ತರ ಇದಲ್ಲ. ಜ್ಯೋತಿ, ನೀನ್ ಯಾವತ್ತಿದ್ರು ನನ್ನವಳು, ನನ್ನವಳಾಗ್ಲೇಬೇಕು. ಜ್ಯೋತಿ, ನೀನ್ ಆರಿಸ್ಕೊಂಡಿರೋದು ಆ ದರಿದ್ರ ಕಿರಣ ಅಂತ ನಂಗೆ ಚೆನ್ನಾಗ್ ಗೊತ್ತು.
ವೈಭವ್,
ನೋಡ್ ಜ್ಯೋತಿ, ಇವತ್ತೇ ಕೊನೆ. ನೀನ್ ಯಾವುದೇ ಕಾರಣಕ್ಕೂ ಅವನ ಜೊತೆ ಸೇರಿ ಕೂಡ್ದು, ಅವನ ಜೊತೆ ಮಾತಾಡಕ್ ಕೂಡ್ದು. This is my order.
ಏಯ್, ಆರ್ಡರ್ ಮಾಡೋದಕ್ಕೆ ನೀನ್ ನನ್ನ ತಾಳಿ ಕಟ್ಟೋ ಗಂಡನೇನೋ?
ಏಯ್
ಇಲ್ಲ, ಹುಟ್ಸಿದಪ್ಪನ ಅಥವಾ ಜೊತೆನಲ್ಲಿ ಹುಡ್ದವನ? ಯಾವುದು ಅಲ್ಲ ಅಂದ್ಮೇಲೆ ಆರ್ಡರ್ ಮಾಡೋದಕ್ಕೆ ನೀನ್ ಯಾರು?
ಏಯ್
ಏ ನೋಡು, ಕಿರಣ್ ಅಂದ್ರೆ ನನಗಿಷ್ಟ, ಅವನೇ ನಾನು ಮದ್ವೆ ಮಾಡ್ಕೋತೀನಿ. ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಹೋಗು.
ಜ್ಯೋತಿ, ನೀನು ನನ್ನ ಮಾವನ ಮಗಳು ಕಣೆ, ನಿನ್ನನ್ನು ಬಿಡೋ ಮಾತೇ ಇಲ್ಲ. ನೀನ್ ಯಾವತ್ತಿದ್ರು ನನ್ನವಳು ಕಣೆ, ಯಾವತ್ತಿದ್ರು ನೀನು ನನ್ನವಳಾಗ್ಲೇಬೇಕು.
ಬಿಡೋ ಕೈನ ಬಿಡೋ. ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ ಅಲ್ವಾ? ಓಹೋ, ನನ್ನ ಕೈ ಹಿಡ್ಕೊಳ್ಳೋಷ್ಟು ಧೈರ್ಯ ಮಾಡಿದ್ಯಲ್ಲ, ತಗೋ. ಇದೆ ನಾನ್ ನಿನಗೆ ಕೊಡೋ ಉತ್ತರ. ಸಾಕ.
ಆಗ್ಲಿಲ್ವಾ?
ಏನ
ತಗೋ.
ಜ್ಯೋತಿ, ನೀನು ರೂಪವತಿ ಶ್ರೀಮಂತಳು ಎಂಬ ದುರಹಂಕಾರದಿಂದ ಪದೇ ಪದೇ ನನ್ನ ಅವಮಾನ ಮಾಡ್ತಾ ಇದೆಯಲ್ಲ. ಜ್ಯೋತಿ, ನೀನು ಕೈ ಹಿಡಿಯೋ ಹೊರಟಿರೋದು ಆ ದರಿದ್ರ ಕಿರಣ್ ಅಂತ ನಂಗೆ ಚೆನ್ನಾಗಿ ಗೊತ್ತು. ಈ ವೈಭವ ಬದುಕಿರುವವರೆಗೆ ಅದೆಂದಿಗೂ ಸಾಧ್ಯ ಇಲ್ಲ. ಜ್ಯೋತಿ, ನಿಮ್ಮ ಪ್ರೀತಿ ಪ್ರೇಮದ ಪ್ರೇಮ ಸೌಧದ ಮೇಲೆ ಈ ವೈಭವನೆಂಬ ಬಿರುಗಾಳಿಯ ಪ್ರವೇಶ. ನನ್ನ ಬಿರುಗಾಳಿಗೆ ಸಿಕ್ಕ ನಿಮ್ಮ ಪ್ರೇಮ ಸೌಧ ಪ್ರೇಮ ಸಮಾಧಿ. ನಿಮ್ಮ ಪ್ರೇಮ ಸೌಧದ ಮೇಲೆ ಈ ವೈಭವನೆಂಬ ದ್ವೇಷದ ಬಾವುಟವನ್ನು ಆರಿಸಿದಾಗ್ಲೇ ಈ ವೈಭವನಿಗೆ ಶಾಂತಿ. That is Vaibhav.
ಈ ವೈಭವನನ್ನು ಕೆಣಕೋ ಕಂಡು ಹೆಣ್ಣು ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾಯಿಟ್ಟರೆ ಶಾಪ ಕೊಟ್ಟರೆ ವರ ಮಾತು ಮೀರಲ್ಲ, ನಾ ಯಾರನ್ನು ಉಳಿಸಲ್ಲ. ಆ ಭೀಮನ ಬಲದವನು, ಚಾಣಕ್ಯದ ಛಲದವನು, ಆ ಪ್ರೀತಿಗೆ ಒಲಿದೇನು. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ. ಗುರಿಯನ್ನು.